ನಮಗೆ ಎಟ್ಟಿ ಹೇಳಿದ್ನ್ಯಾ, ಈ ಹಿತ್ತಾಳೆ ಸಾಮಾನ ತಕ್ಕೋಬೇಡ ಸುನಂದವ ಅಂತ ಹೇಳಿದ್ರ ಕೇಳಿಲ್ಲ. ಒಟ್ಟು ಹಿತ್ತಾಳೆ ಸಾಮಾನ ತಳಗ ಇಟ್ಕೊಂಡು ಕುಂತ್ಬಿಟ್ಟ. ಇವನ್ನ ಸ್ವಚ್ಛ ಮಾಡೋದು ನಿಗಂಗಿಲ್ಲ. ದಿನ ಹುಂಚಿನ ಹೆಚ್ಚು ತಿಕ್ಕಬೇಕು, ಮತ್ತೆ ಒರೆಸಿಡ್ಬೇಕು. ದಿನ ತಿಕ್ಲಿಕ್ಕಂದ್ರ ಒಂಥರ ಕರಬಾತ್ ಗೇಡಿ ಕಂಡಂಗ ಕಾಣ್ತಾವ ಇವು. ಏ ನಮ್ಮ ಮಾತು ಕೇಳಂಗಿಲ್ಲ ಬಿಡಂಗಿಲ್ಲ ಹುಡುಗರು. ನೋಡಕ್ ಚಂದ್ರ ಅನ್ಸಂಗಿಲ್ಲ ಇವ. ಇವನ ಸ್ವಚ್ಛ ಮಾಡೋದ ರಗಡ್ ರಾಮಾಯಣ ಆಗ್ ಹೋಗುತ್ತೆ.
ಯವ್ವ, ಏನ್ ಮಾಡಕತ್ತಿ ಬೇ?
ಏನಿಲ್ಲ ಬಾಯಪ್ಪ.
ಯೋ ಬೇ, ನಾನು ಇವತ್ತು ಇದಕ್ಕೆ ನಮ್ಮ ಮನೆದೇವ್ರಿಗೆ ಹೋಗಿ ಬರ್ಬೇಕಂತ ಮಾಡೀನಿ. ಅಣ್ಣ ನಾನು ಹೋಗಿ ಬರ್ಬೇಕಂತ.
ಏ ಹುಚ್ಚಪ್ಪ, ಅಣ್ಣನ್ ಕರ್ಕೊಂಡು ಹೋಗಿ, ಅಣ್ಣ ಕರ್ಕೊಂಡು ಹೋಗಿ ಬೇಡಪ್ಪ, ನೀನ್ ಹೆಂಡತಿ ಕರ್ಕೊಂಡು ಹೋಗು.
ಏಕಿನ್ ಕರ್ಕೊಂಡು ಹೋಗಂಗಿಲ್ಲವ? ಇದು ಕಟ್ಕೊಂಡು ಸಮಾಧಿಗೆ ಹೋದಂಗ ಬರೀ ಎಲ್ಲಿ ಹೋದ್ರು ಅದನ್ನ ಕೊಡಸ್ ಇದನ್ನ ಕೊಡಸ್ ಅಂತ ಹೇಳಿ ತಲೆ ತಿನ್ನಕ್ ನಿಂತು ಬಿಡ್ತಾಳ ಆಕಿ.
ಏ ಹುಚ್ಚಪ್ಪ, ಪಡ್ನ ಬಿಗದೆ ನಿನ್ನ. ಆ ಆಕೆಗೂ ಆಸೆ ಆಕಾಂಕ್ಷೆಗಳು ಇರಂಗಿಲ್ಲ ನೇಪ್ಪ. ನೋಡಪ್ಪ, ಆಕಿನೂ ಮೂರು ಹೊತ್ತು ಮನ್ಯಾಗ ಇರ್ತಾಳ. ಈಗ ಬಂದು ಕರ್ಕೊಂಡು ಅಡ್ಡಾಡು. ಈಗ ನಿಮ್ಮ ಅಣ್ಣ ಅಣ್ಣ ಹೆಂಡತಿ ಅಡ್ಡಾಡೋದು ನೋಡಿ ಅದಕ್ಕೆ ಒಂಥರ ಸಂಕಟ ಕೇಳ್ತತಿ. ಈಗ ನೀ ಬಂದಿಯಾ ಕರ್ಕೊಂಡು ಅಡ್ಡಾಡಿದ್ರೆ ಆಕಿಗೆ ಒಂಥರ ಖುಷಿ ಆಗಂಗಿಲ್ಲನ? ಆ ಹುಚ್ಚಂದಾರ ಹೇಳು. ಆಕಿ ಹತ್ತು ವಸ್ತು ಕೇಳ್ತಾಳ, ಅದ್ರಾಗ ಒಂದರ ಕೊಡಿಸು.
ಯಾಕನ್ಬಿ ನನಗೆ ಆಕಿ ಅಂದ್ರೆ ಒಟ್ಟ ಶೇರ್ಕಿನ ಬರವಲ್ದು. ಇಷ್ಟಪಟ್ಟು ಲಗ್ನ ಆಗೀನಿ, ಆದ್ರೆ ಹಿಂಗ ತೀದಾಳ ಅಂತ ಗೊತ್ತಿರ್ಲಿಲ್ಲ ನನಗೆ. ಯಾಕಂದ್ರ ಒಂಥರ ಜಿಗುಪ್ಸೆ ಬಂದ್ಬಿಟ್ಟತ್ ನೋಡಕಿ ಮ್ಯಾಗ.
ಹಂಗಂತೇಳಿ ಆ ಹುಡುಗಿನ ಬಿಡಾಕಾಗತ್ತನ? ಭಾಷಾನೇ ಅದಿ ತಗೋ. ನೋಡಪ್ಪ, ಕಾಲ ಹಾಕೊಂಡ್ ಬಳೆ ಮಾಡ್ಬೇಕು. ಅದು ಬಿಟ್ಟು ಇಷ್ಟ ಇಲ್ಲ ಅಂದ್ರೆ ಏನಿದ್ರ ಅರ್ಥ?
ಹಂಗಲ್ ಬೇಯವ, ಗಂಡ ಹೆಂಡತಿ ಅಂದ್ರ ಬರೀ ಅದನ್ನ ಕೊಡ್ಸು ಇದನ್ನ ಕೊಡ್ಸು ಬರೀ ಇದ್ರ ಇದಿಷ್ಟನ ನಂದು ಅನು ತನು ಕೇಳ್ಬೇಕು ಬಿ. ಯಾವಾಗ ನೋಡು ಬರೀ ಅದನ್ನ ಕೊಡ್ಸು ಇದನ್ನ ಕೊಡ್ಸು ಬರೀ ತಂದೆ ಹೇಳ್ತಿರ್ತಾಳ. ನಂದೇನು ಕೇಳಂಗಿಲ್ಲ ಬಿ. ನನಗೆ ಅದಕ್ಕೆ ಅಂದ್ರೆ ನನಗೆ ಸಿಟ್ಟು ಬರಾಕತ್ಬಿಟ್ಟತಿ. ಈಗ ನಾ ಬಂದೇನಿಲ್ಲ, ಈ ಕೆಲಸ ಹಚ್ಚಕತ್ತೀನಿಲ್ಲ, ನನ್ನ ಮ್ಯಾಗ ಉರ್ಕೊಂಡ್ ಬೀಳಾಕತ್ತಾಳ ನೋಡು. ಹಾ, ಈಗ ನಾ ಗಂಡ ಅದಾವ ಇಲ್ಲಿದ್ದೀನಿ ಇಲ್ಲ, ಈ ತಮ್ಮ ಊರಿಗೆ ಹೋಗ್ಕಳಂತ ಜಾತ್ರೆಗೆ. ಸರಿ ಅನಸ್ತತ ನಿನಗ ಇದು?
ತಿಳುವಳಿಕೆ ಕೇಳೈತಿ ಹಂಗಂತೇಳಿ ಬಿಡಾಕಾಗತ್ತೇನೆಪ್ಪ? ಪಾಪ ಅವರಪ್ಪ ಅವ್ರವನು ಕಷ್ಟಪಟ್ಟು ಲಗ್ನ ಮಾಡ್ಕೊಟ್ಟಾರ. ಈಗ ನೀ ಬಿಟ್ಟೆ ಅಂದ್ರ ಅದ್ರ ಬಾಳೆ ಎಷ್ಟು ಅತಂತ್ರ, ಅವ್ರ ತಂದೆ ತಾಯಿಗೆ ಎಷ್ಟು ನೋವಾಗುತ್ತೆ. ಅವ್ರ ಮರದ್ರ ನಮಗೆ ತಟ್ಲಾರ್ದ ಇರ್ತತನ. ಭಾಷಾನೇ ಐತಿ ತಗೋ. ನಾವ ಕಾಲ ಹಾಕೊಂಡ್ ಬಾಳೆ ಮಾಡ್ಬೇಕಪ್ಪ. ತಿದ್ದಿ ಬುದ್ಧಿ ಹೇಳ್ಬೇಕು ಅದಕ್ಕೆ ಸ್ವಾದಿಗಡಿಗೆ. ಈ ಸತಿ ಹೋಗೋ ಮುಂದಾಗ ನಿನ್ ಹೆಂಡತಿ ನಿನ್ ಹಿಂಬಾಲ್ ಕರ್ಕೊಂಡು ಹೋಗಪ್ಪ.
ಅಯ್ಯೋ ಒಲ್ಲೆ ಯವ್ವ, ನನ್ನ ಕೈಲಿ ಆಗಂಗಿಲ್ಲ. ಈಗಿನ ಕಟ್ಕೊಂಡು ಬಾಳೆ ಮಾಡಕ್ ನನಗೆ ಮೊದ್ಲ ಆಗಂಗಿಲ್ಲ. ನೀ ಬರ್ತೀನಿ ಅಂದ್ರ ನಾ ಕರ್ಕೊಂಡು ಹೋಗ್ತೀನಿ, ಇಲ್ಲ ಅಂದ್ರೆ ಇಲ್ಲಿ ನೋಡು. ಆಕಿ ನನಗೆ ಅಡಿಗೆನ ಮಾಡಿ ಕೊ- ಹಾಕಂಗಿಲ್ಲ, ನನಗೆ ಗೊತ್ತಾಗ್ಬಿಟ್ಟತಿ. ಇಲ್ಲೇ ಎಷ್ಟು ಚಂದ ಮಾಡಿದ್ಲಲ್ಲ ನೋಡಿದ್ನಿಲ್ಲ. ಈಗ ನೀ ಬರ್ತೀನಿ ಅಂದ್ರೆ ಕರ್ಕೊಂಡು ಹೋಗ್ತೀನಿ, ಇಲ್ಲ ಅಂದ್ರೆ ಇಲ್ಲ.
ಮನ್ಯಾಗ ನಾವು ಮಾಡಾರದಿವಿ, ಅದಕ್ಕೆ ಹಂಗತಿ ಮಾಡ್ತತಿ. ನಾನು ಬರ್ತಿದ್ನಿ ಇಲ್ಲ ಅಂತಲ್ಲ, ಬರ್ಬೇಕನ್ನೋ ಆಸೆನೇ ಇತ್ತು. ಏನ್ ಮಾಡೋದು ಪಾಪ, ಈಕಿ ನಿಮ್ಮ ಅತ್ತಿಗೆ ಮುಂದೋಟು ನೋಡಿದಿಲ್ಲ. ಆಕೆ ನಟು ಆರಾಗ ಕುಬ್ಸ ಮಾಡಿ ಕಳಿಸ್ಬಿಡ್ತೀನಿಪ್ಪ. ಆತಾಗ ನಿಮ್ ಕೂಡ ಬರ್ತೀನಿ ಅಂದ್ರೆ ಏನೈತಿ, ಹೌದಿಲ್ಲ? ಈಗ ನಿಮ್ಮ ಅಣ್ಣನು ಅದೇನೋ ಪಾರಿನ ಕೊಕ್ಕನ ಅಂತ ಬಸರೇನ್ ಮಗಳು ಒಂದಾಗ ಹೆಂಗೆ ಇಡ್ಬೇಕು, ಹೌದಿಲ್ಲ? ಅದಕ್ಕೆ ನೀನು ಕರ್ಕೊಂಡು ಹೋಗು, ಒಂದ್ ಎರಡು ತಿಂಗಳು ಬಿಟ್ಟು ನಾ ಬರ್ತೀನಂತ. ನೋಡಿಲ್ಲ, ಅಲ್ಲಿ ಹೋಗಿನ ಸುಧಾರ್ಸ್ತಾಳ ಆಕೆ.
ಅದು ಎಟ್ಟಿರ ಮಟ್ಟಿಗೆ ಸುಧಾರಿಸ್ತಾಳ ನಮ್ಮ ನನಗಂತೂ ತಿಳಿಲಾರ್ದ ಆಟ ಆಗೈತಿ. ಬರೀ ಮೂರು ಹೊತ್ತು ಫೋನ್ ಬೇವ. ಆ ನನ್ನ ಬಗ್ಗೆ ಒಟ್ಟ ಈಕಿ ಚಿಂತೆನೇ ಇಲ್ಲಿವ. ಬರೀ ಫೋನು ಫೋನು ಫೋನು, ಬರೀ ರೀಲ್ಸ್ ನೋಡೋದು, ಆ ಯೂಟ್ಯೂಬ್ ನೋಡೋದು, ಬರೀ ಮೂರು ಹೊತ್ತು ಹಿಂಗ ಮಾಡಿದ್ರೆ ಹೆಂಗೆ ಬೇಯವ ಈಕಿದ ಕತಿ? ಎಷ್ಟು ತಿಳಿಸಿ ಹೇಳ್ಬೇಕು ಬೇಯವ್ವ ನಾನು.
ಒಂದೊಂದು ಹಂಗತಿ ಇರ್ತಾವಪ್ಪ. ನಾಳೆ ಕೂಸು ಕುಂಡ್ ಹುಟ್ಟಿಂದ ತಾವು ಸದ್ದು ಕಸುಮ್ಕೊಂಡ್ರು.
ನೋಡ್ಬೇವ, ಗಂಡ ಅದ ಒಂದು ಅನುತನು ಕೇಳ್ಬೇಕು. ಕೇಳಿಕಂದ್ರೆ ಈಕಿನ್ ತಗೊಂಡು ನಾ ಏನು ಮಾಡ್ಲಿ ಬೇ? ನಂದು ಏನೋ ಮಾತಾ ಕೇಳಂಗಿಲ್ಲ. ನಾ ಏನ ಆ ಕುಂದ್ರ ಅಂದ್ರೆ ಕುಂದ್ರಬೇಕು, ಹೇಳಂದ್ರೆ ಹೇಳ್ಬೇಕಂತ ಅನ್ನಕತ್ತಿಲ್ಲ. ಸ್ವಲ್ಪ ಗಂಡಗ್ನು ಕಿಮ್ಮತ್ ಕೊಡ್ಬೇಕು ಬಿ. ಆಕೆ ಒಟ್ಟ ಅದನ್ನ ಕೊಡಂಗಿಲ್ಲ. ನನ್ನಿಂದ ಆಕೆ ಏನು ಬಯಸ್ತಾಳ ಅಂತ ಗೊತ್ತು ಮಾಡ್ಕೊಂಡ್ಬಿಟ್ಟಿನಿ. ಬರೀ ರೊಕ್ಕ ಒಡಿವಿ ಈಗ ಇದನ್ನ ಬಯಸಾಕತ್ತಾಳ ನೋಡಾಕಿ ನನ್ನಿಂದ. ಮತ್ತು ಈಕಿ ನಂದು ಏನು ಕೇಳಂಗಿಲ್ಲ ಅಂದ್ರೆ ಈಕಿನ ಲಗ್ನ ಆಗಿ ಏನು ಪ್ರಯೋಜನ ಬೇವ ನಾನು? ಹಾಂ, ನನ್ನ ಕೂಡ ಕುಂತ್ಕೊಂಡು ಪ್ರೀತಿಯಿಂದ ಎರಡು ಮಾತು ಮಾತಾಡ್ಬೇಕಿಲ್ಲ. ಈಗ ನಾ ಬಂದೀನಿ, ಹಾಂ ಹಾಂ ಬರೀ ಅದನ್ನ ಕೊಡಿಸ್ರಿ ಇದನ್ನ ಕೊಡಿಸ್ರಿ, ಅದು ಬೇಕು ಇದು ಬೇಕು, ಹ್ಞೂ ಬಿಟ್ರ ಅದನ್ನ ಬಿಟ್ಲಾ, ಇಲ್ಲ ಅಂದ್ರೆ ನಿಮ್ದು ಪಿರಾಜ್ ಹೇಳ್ತಾಳ. ಅತ್ತಿಯರ್ ಹಂಗೆ ಮಾಡಿದ್ರು, ನಿಮ್ಮ ವೈನಿ ಹಿಂಗೆ ಮಾಡಿದ್ಲು, ಬರೀ ಇದನ್ನ ಹೇಳ್ತಾಳ. ನನಗೆ ಕೇಳಿ ಕೇಳಿ ತಲೆ ಚಿಟ್ಟು ಹಿಡಿದು ಬಿಟ್ಟತಿ.
ತಿದ್ದಿ ಬುದ್ಧಿ ಹೇಳ್ಬೇಕು. ಹಾ, ಅದು ಬಿಟ್ಟು ಇಲ್ಲಿ ಬಿಟ್ಟು ಹೋದ್ರೆ ಎದಕ್ ಬಂತು? ಬೇಡಪ್ಪ, ಕರ್ಕೊಂಡು ಹೋಗು. ಇಲ್ಲಿದ್ರ ಮತ್ತಟ ಕಾಣ ಮಾಡ್ದಂಗೆ ಮಾಡ್ತಾ. ಇಲ್ಲಿ ಆಜು ಬಾಜುದವ್ರು ಆಕಿಗೆ ಕಲಿ ಕಲಿಸಿ ಕೊಡಕತ್ತಾರ, ಅದಕ್ಕೆ ಹಂಗತಿ ಮಾಡ್ತಿದ್ದಂಗೆ ಐತಿ. ಕರ್ಕೊಂಡು ಹೋಗ್ಬಿಡಿಯಪ್ಪ. ಎರಡು ತಿಂಗಳಾಗಿಂದ ನಾನು ನಿನ್ನ ಹತ್ರ ಬರ್ತೀನಂತ. ಈಗ ನಿಮ್ಮ ಅಣ್ಣನ ಕರ್ಕೊಂಡು ಹೋಗೋದು ಬಿಡು. ಆ, ನೀನು ನಿನ್ನ ಹೆಂಡತಿ ಹೋಗ್ಬರ್ರಿ. ಏ ಏ, ರಶ್ಮಿ ರಶ್ಮಿ ಬಾಯ್ ತಂಗಿ. ಈಕಿಗೆ ನಡ್ಕಳಿ ಆತೇನ? ಈಗಿದೊಂದು ಕಾಟ, ಈ ಗಂಡಂದೊಂದು ಕಾಟ ಆದ್ರೆ ಈಗಿದೊಂದು ಕಾಟ. ಒಟ್ಟ ಕುಂದ್ರಿಸಿ ಕೊಡವಲ್ರು, ನಿಂದ್ರಿಸಿ ಕೊಡವಲ್ರು. ಹೇಳ್ರಿ ಅತ್ತಿಯರ. ನೋಡುವ, ಲಗುನ ತಯಾರಾಗ. ಇಬ್ರು ಗಂಡ ಹೆಂಡತಿ ಮನೆ ದೇವ್ರಿಗೆ ಹೋಗಿ ಕಾಯಿ ಹೊಡ್ಸ್ಕೊಂಬರ್ರಿ. ನನಗೆ ಆಗಂಗಿಲ್ರಿ, ನನಗೆ ಸುಸ್ತಾಗೈತಿ, ನನಗೆ ಹೋಗಕ್ ಆಗಂಗಿಲ್ರಿ.
ಯವ್ವ ಬಾಬಿ ಇಲ್ಲೇ, ಲಗುನ ಬಾ ಇಲ್ಲೇ.
ಹ್ಮ್ ಹೋಗ, ಹೋಗಿ ಕಾಯಿ ಹೊಡ್ಸ್ಕೊಂಬರ್ರಿ. ನಿಮ್ಮ ಮನೆ ಎದಕ್ಕೆ ಕರೆಯಕತ್ತಾನೆ ಯಪ್ಪ? ಹುಷಾರ್ ನೋಡು, ಹುಷಾರ್ ಹೋಗ್ಬರ್ರಿ.
ಹೋಗಿ ತಯಾರಾಗಿ ಹೋಗು.
ನಾ ಬರಂಗಿಲ್ಲ, ಸುಮ್ಮನೆ ಖಾಲಿ ಉಪ್ರಾಟಿ ಹೋಗುದು, ಖಾಲಿ ಉಪ್ರಾಟಿ ಬರೋದು. ಅಲ್ಲ, ದೇವ್ರಿಗೆ ಎರಡು ಕಾಯಿ ಹೊಡ್ಸ್ಕೊಂಡು ಆಗ ಹೋಗು. ಇಂಥ ಊರು ಊರು ಉಗ್ಗಾರ್ದಾಗ ಯಾರು ಬರ್ತಾರ ಹೋಗ್ರಿ. ಬರೇ ಗುಡಿ ಗುಂಡಾರ ಸುತ್ತದಾತು.
ಮತ್ತ್ ನಿನಗೇನು ಬೇಕಾಗಿತ್ತು?
ಬರೇ ಒಣ ಪ್ರೀತಿ ನಿಮ್ಗೆ. ಅಲ್ಲನ, ಒಮ್ಮೆ ನಾನು ಶಾಪಿಂಗಿಗೆ ಕರ್ಕೊಂಡು ಹೋಗಿ ನನಗೆ ಒಳ್ಳೊಳ್ಳೆ ಡ್ರೆಸ್ ಕೊಡಿಸ್ಕೊಂಡು, ನನಗೆ ಮಸಾಲೆ ಪುರಿ ಪಾನಿಪುರಿ ತಿನ್ನಿಸ್ಕೊಂಡು ಐಸ್ ಕ್ರೀಮ್ ತಿನ್ನಿಸ್ಕೊಂಡು ಹಾಂ ಬಂದಿರೇನ? ಬರೇ ಗುಡಿ ಗುಂಡಾರ ಸುತ್ತಾಕ ಅಡ್ಡಾಡ್ತಾರೆ. ಇನ್ನು ಮುದುಕಿಗೆ ನನ್ನ ಗುಡಿ ಗುಂಡಾರ ಸುತ್ತಾಡಕ್. ಈಗ ನಿಮ್ಮ ಹೇಳ ಕರ್ಕೊಂಡು ಹೊಂಟೀರಿ, ನಾನು ಅಂಕ್ರು ಎಲ್ಲಿ ಕರ್ಕೊಂಡು ಹೋಗಂಗಿಲ್ಲ ನೀವು. ಬರೀ ಗುಡಿ ಗುಂಡಾರ ನೋಡಕಟ್ಟ ಕರ್ಕೊಂಡು ಕರ್ಕೊಂಡು ಹೋಗೋದು. ಆಗ ಹೋಗಿ, ನಾ ಬರಂಗಿಲ್ಲ. ಅಲ್ಲೇ ಒಂದಿಟ್ಟು ಪ್ರಸಾದ ಕೊಟ್ಟಿರ್ತಾರೆ, ತಿಂದು ಬರ್ರಿ. ಆ ಪ್ರಸಾದಕ್ಕಲ್ಲ ಇಲ್ಲಿಂದ ಅಲ್ಲಿ ಹೋಗೋದು. ಆಗ ಹೋಗು. ಯಾರು ಒಂದು ನಕ್ಲೇಸ್ ಕೊಡಿಸ್ತೀನಿ ಬಾ ಅಂತೇಳಿ ಕರ್ಕೊಂಡು ಹೋಗಾರ. ಅಲ್ಲಿವ್ರು ಗುಡಿ ಗುಂಡಾರ ಕರ್ಕೊಂಡು ಹೊಂಟ್ರ. ಉಳ್ಕೆದಾರ ಯಾರು ಬೇಡ, ಮಿಲಿಟ್ರಾಗಿರೋರು ಸುದ್ದಿನೇ ಹೇಳ್ತೀನಿ. ನಮ್ಮ ಮನೆ ಹಿಂದಗಡೆ ಆಕೆ ರತ್ನ ಅದ ಅಲ್ಲ, ಆಕೆ ಗಂಡು ಯಾವಾಗ್ಲೂ ಬಂದಿರ್ತಾನ. ಬಂದ್ರು ಅಯ್ಯೋ ದೇವ್ರೇ, ಒಂದಿನ ಮನೆಯಾಗಿರಂಗಿಲ್ಲ. ಹೆಂಡತಿನ ಕರ್ಕೊಂಡು ಎಲ್ಲರೂ ಸುತ್ತಾಡಕ್ ಹೋಗ್ತಾನೇ ಇರ್ತಾನ. ಆಕಿಗಂತೇಳಿ ಬಂದ ಸರ್ತಿಗೊಮ್ಮೆ ಕಿವಿಯನ್ನೋರ ತರ್ತಾನ, ಕಡಿ ಕೈಯ ಹಾಕೊಂಡು ಬ್ರಾಸ್ಲೆಟ್ ಮಾಡಿಸಿದ, ಹ್ಮ್ ಉಂಗ್ರ ಮಾಡಿಸಿದ. ನಿಮ್ದೇನೇನು ಇಲ್ಲ, ಬರೇ ಒಣ ಪ್ರೀತಿದು. ಇದನ್ನ ತಗೊಂಡ್ ಏನ್ ಮಾಡುದು ನೀವೆಂತಾರ ಏನಂತಿನ್ನ?
ಅಂದ್ರೆ ನಿನಗೆ ರೊಕ್ಕ ಇದು ಬಂಗಾರ ಕೊಡ್ಸಿದ್ರಷ್ಟ ಗಂಡ ಹೆಂಡತಿ ಪ್ರೀತಿ, ಇಲ್ಲ ಅಂದ್ರೆ ಪ್ರೀತಿ ಇಲ್ಲ ನಿನ್ನ ಮ್ಯಾಗ ನಾನು.
ಒಣ ಪ್ರೀತಿ ತಗೊಂಡ್ ಏನ್ ಮಾಡ್ಲಿ, ಸಾಕಾಗ್ ಹೋಗೈತ್ ನನಗ. ಏನೋ ನೌಕರಿ ಇದ್ದವನ್ನ ಲಗ್ನ ಆದ್ರ ನಾನು ರಾಣಿ ತರ ಇರ್ತೇನೆ ಅಂದ್ರ ಇಲ್ಲಿ ರಾಣಿ ತರ ಇರಕ್ ಆಗವಲ್ ನನಗ. ಹ್ಮ್ ಬರೇ ಮನೆ ಕೆಲ್ಸದಾರ ತರ ಇಟ್ಕೊಳಕತ್ತೀರಿ ನೀವಂಕ್ರು. ನನ್ನ ಹೆಂಡತಿ ತರ ನೋಡೇ ಇಲ್ಲ, ಬರೇ ಮನೆ ಕೆಲ್ಸದಾಕಿ ಗತೆ ನೋಡ್ತೀರಿ ನನ್ನ. ಯಾವಾಗ್ಲೂ ಒಂದ್ ಬಂದಿರ್ತೀನಿ, ನನ್ನ ಹೆಂಡತಿ ಕೂಡ ಸುತ್ತಾಡ್ಬೇಕು ಅನ್ನೋದು ಒಟ್ಟೆ ಇಲ್ಲ ನಿಮಗ. ಒಂದ್ ಪಿಕ್ಚರ್ ಕರ್ಕೊಂಡು ಹೋಗಂಗಿಲ್ಲ, ಏನಿಲ್ಲ. ಬರೇ ಗುಡಿಗೆ ಹೋಗುಂಬಾ, ಗುಂಡರ್ಕ್ ಹೋಗುಂಬಾ, ಮಾವನ್ ಮನೆಗೆ ಹೋಗುಂಬಾ, ಅಜ್ಜನ ಮನೆಗೆ ಹೋಗುಂಬಾ ಅಂತೆ ಬರೇ ಇವ್ರನ್ನ ಮಾತಾಡ್ಸೋದಾಗತ್ತ. ಆಗ ಹೋಗತ್ತಾಗ ನೀವ ಹೋಗಿ ಬರೋಗ್ರಿ. ಎಲ್ಲರೂ ಎಷ್ಟು ಚಂದ ಇರ್ತಾರ, ಇದೆಂತ ನನ್ನ ನಸೀಬನೋ ಕೊಟ್ಟ ನಸೀಬ.
ಹ್ಞೂ ಇಂಥ ಹೆಂಡ್ತಿ ಅದಾಳ, ಏನು ಮಾಡ್ರಿ ನಾನು? ಹಾಂ, ಬರೀ ರೊಕ್ಕ ರೂಪಾಯಿ ಅಂತಾಳ, ಇದ ಜೀವನ ಆಗ್ಬಿಟ್ಟತಿ. ಏನೇ ತಂದು ಕೊಟ್ರು ಇನ್ನೂ ತಂದು ಕೊಟ್ಟಿಲ್ಲ ಅಂತಾಳ. ಆಕಿ ನಾನು ತಿನ್ನ ಅಡ್ಡಾಡ್ಸ್ಕೊಂಡ್ ಬರಕ್ಕೆ ಹೋಗ್ಬೇಕು. ಜೀವನ ಅಂದ್ರೆ ಏನು ಗೊತ್ತೇ ಇಲ್ಲ ಆಕಿಗೆ. ಇಂತಾಕಿನ್ ಕಟ್ಕೊಂಡು ಹೆಂಗೆ ಹೇಗ್ಲಪ್ಪ? ನಾ ಎಂಥ ದೊಡ್ಡ ತಪ್ಪು ಮಾಡಿದ್ನಿ ಆಕಿನ ಲಗ್ನ ಆಗಿ.
ಹ್ಮ್ ಇಲ್ಲ ಇದೆಯಲ್ಲ ತಮ್ಮ, ಇನ್ನು ಹೋಗಿಲ್ಲ ನೀವು?
ನಿನ್ನ ಸೊಸಿಗೆ ಬರಾಕ್ ಇಷ್ಟ ಇಲ್ಲ ಅಂತ ಗುಡಿ ಗುಂಡಾರಕ್ಕೆ. ಆಕಿ ನೀನ ಶಾಪಿಂಗ್ ಮಾಡ್ಲಿಕ್ಕೆ ಕರ್ಕೊಂಡು ಹೋಗ್ಬೇಕಂತ, ಇಲ್ಲಾಂದ್ರ ಬಂಗಾರ ಕೊಡ್ಸಕ್ ಕರ್ಕೊಂಡು ಹೋಗ್ಬೇಕಂತ, ಇಲ್ಲ ಪಿಕ್ಚರ್ ನೋಡಕ್ ಕರ್ಕೊಂಡು ಹೋಗ್ಬೇಕಂತ ಅಂದ್ರ ಬರ್ತಾಳಂತ. ಗುಡಿ ಗುಂಡಾರಕ್ಕ ಎದಕ್ಕೆ ಬರ್ಲಿ, ಅದ ಅಲ್ಲ ಒಂದು ಚಮಚೆ ಪ್ರಸಾದಕ್ಕೆ ನೀನ ಹೋಗಿ ಬರೋಗ ಅಂದ್ಲು. ಇಂಥವ್ರಿಗೆ ಏನು ಮಾಡ್ಲಿ ಬೇಯವ್ವ? ನಾ ಕರ್ಕೊಂಡು ಹೋಗಂಗಿಲ್ವ, ಬ್ಯಾಡಿಕಿ ನನಗೆ. ಯವ್ವ ನಾನು ಹೇಳ್ತೀನಿ, ನನಗೆ ಬ್ಯಾಡವ, ನಾವ್ ಅಲ್ಲಿಕಿನ. ನನ್ನ ಅನುತನು ಕೇಳಿಕಂದ್ರ ನನ್ನ ಭಾವನೆಗಳಿಗೆ ಈಕೆ ಸ್ಪಂದಿಸ್ಲಿಕ್ಕಂದ್ರ ಈಕಿನ ತಗೊಂಡು ಏನು ಮಾಡ್ಲಿ ಬೇಯವ್ವ ನಾನು? ಬ್ಯಾಡಿಕಿ ನನಗೆ.
ಹುಚ್ಚಂದಾರೆ ಅಯ್ಯಪ್ಪ, ಏನ್ ಲಗ್ನ ಅಂದ್ರ ಗೊಂಬೆ ಗೊಂಬಾಟ ಅಂತೆ ಆಟ ಮಾಡ್ದಂಗ್ ಮಾಡಿ ಹಂಗ? ಬೇಕಂದಾಗ ಇಟ್ಕೊಳೋದು, ಬ್ಯಾಡ ಅಂದಾಗ ಬಿಟ್ಬಿಡೋದು, ಇದನ್ನೇನ್ ಅನ್ಕೊಂಡಿ? ಹುಚ್ಚಂದಾರಪ್ಪ ಬ್ಯಾಪ ಬ್ಯಾಡಪ್ಪ, ಏನ ಕಾಲ ಕುಂಬಾಳೆ ಮಾಡಿ ಮತ್ತೆ ಇನ್ನೇನ್ ಮಾಡೋದು? ಇನ್ನು ನಾನು ಪುಣ್ಯದಕ್ಕೆವ, ನಾ ಏನಾರ ಇದನ್ನ ಮನಸ್ಸು ಮಾಡಿ ಲಗ್ನ ಮಾಡಿದ್ನಿ ಅಂದ್ರ ನಿನ್ನ ಕೈಲಿ ಚೀತು ಅನ್ಸ್ಕೊಂಡಿದ್ನ್ಯವ. ನೀನ ಇಷ್ಟಪಟ್ಟು ಲಗ್ನ ಆಗ್ಯಪ್ಪ, ಹಾ ಪಾಲಿ ಬಂದತಿ ಅನುಭವ್ಸು. ಈಗ ಅದು ಬಿಟ್ಟು ಆಕಿನ್ ಬಿಡ್ತೀನಿ ಅನ್ನೋದು ಸರಿ ಇರಂಗಿಲ್ಲ ತಮ್ಮ.
ಮತ್ತು ನೀನಾರ ತಿಳಿಸಿ ಹೇಳಕ್ಕಿಗೆ.
ಏನ್ ಹೇಳಿಯಪ್ಪ ನಾನು? ಏಟಂತ ತಿಳಿಸೋದು? ಏನ್ ಸಣ್ಣ ಹುಡುಗ? ಹಾ ಎಲ್ಲ ತಿಳಿಸಿ ಹೇಳಾಕ? ಒಬ್ರು ನೋಡಿ ಕಲ್ಕೋಬೇಕಪ್ಪ ಬಾಳೆ ಮಾಡೋದನ್ನ. ಸಣ್ಣ ಮಕ್ಕಳಾದ್ರೆ ಹಿಂಗ ಮಾಡಬೇಡ್ರಿ ಅಂತ ಹೇಳ್ತೀವಿ, ಅದು ಬಿಟ್ಟು ಇದಕ್ಕೇನ್ ಹೇಳೋದೇಪ್ಪ? ನೋಡ್ತಮ್ಮ, ಲಗ್ನ ಆಗಿ ಹಾ ಆಕಿನ ತಿದ್ಕೊಂಡು ಕಾಲ ಹಾಕೊಂಡು ಬಾಳೆ ಮಾಡೋದು ಕರ್ತವ್ಯ ನಿಂದೈತಿ. ನೀನ ತಯಾರಾಗಿ ಹೋಗ, ನಾ ಎಲ್ಲ ಹೆಂಗ್ ಕಳಿಸ್ಬೇಕು ಅನ್ನೋದು ಗೊತ್ತೈತಿ, ಹೋಗ. ನೀನ ಬಂದೆ ಏನೋ ಗುಡಿಗೆ ಹೋಗಂಗಿಲ್ಲ ಅಂದೆ ಅಂತ, ಶಾಪಿಂಗಿಗೆ ಕರ್ಕೊಂಡು ಹೋಗಂಗಿಲ್ಲ ಅಂದೆ ಅಂತ ನನ್ನ ಮಗಗ. ಯಾಕ ಶಾಪಿಂಗಿಗೆ ಕರ್ಕೊಂಡು ಹೋಗ್ತೀನಂತೆ ಬರ್ಕೊಟ್ಟ ನನ್ನ ಮಗ? ಅತಿ ಒಣ ದಿಮಾಕ ಮಾಡೋದು ಚಂದ ಅಲ್ಲ, ಒಂದಿಟ್ಟು ಚಂದಾಗಿರಕ ಕಲಿ. ನೋಡಿಲೆ ನೀ ಹೋಗ್, ನಾ ಆಕಿಗೆ ಏನೋ ಹೇಳ್ಬೇಕು, ನೀ ಹೋಗು. ನೋಡಿಲೆ, ಗಂಡನ ಪ್ರೀತಿ ಒಮ್ಮೆ ಕಳ್ಕೊಂಡೆ ಅಂದ್ರೆ ಮುಗಿದ್ ಹೋತ ರಶ್ಮಿ. ನಾ ಏನ್ ಹೇಳಿದ್ರು ಸುದ್ದಾಗಂಗಿಲ್ಲ. ನಾ ನೀನು ಹಿಂದೆಗಡೆ ಎಟ್ಟ ಗೊಳಾಸಿ ಗಾಡಿ ಹಾಯ್ದ್ರು ಆ ಪ್ರೀತಿ ಹೊಳೆ ಸಿಗಂಗಿಲ್ಲ. ಇದ್ದಾಗನ ಪ್ರೀತಿ ಗಳಿಸ್ಕೋಬೇಕು. ಒಮ್ಮೆ ಗಂಡ ಆ ಮನಸ್ಸು ಮುರ್ಕೊಂಡಂದ್ರ ಮುಗಿದ್ ಹೋತು. ನೋಡವಾ, ಇದನ್ನ ಯಾ ಅತ್ತಿನೂ ಹೇಳಂಗಿಲ್ಲ, ನಾ ನಿನಗೆ ಹೇಳಾಕತ್ತೀನಿ, ಅರ್ಥ ಮಾಡ್ಕೊ. ನೀನು ಅನ ಹೆಮಸ್ತನ ತೋರಿಸ್ತೀನಿ ಅಂದ್ರ ನೀನ್ ತಿಳಿದ್ ಮಾಡ್ಕೊ. ಇಷ್ಟಕ್ಕೆಲ್ಲ ಕಾರಣ ನೀವರಿ. ನನ್ ಗಂಡನ್ ಕೂಡ ಆವಾಗ ಹೊಕ್ಕಿದ್ ಜ್ಞಾನ ನೀವ ಮಾಡಿಟ್ರಿ. ಈಗ ಮತ್ತೆ ವೇದಾಂತ ಹೇಳಕ್ ಬಂದಾರ. ನನಗೆಲ್ಲ ಗೊತ್ತೈತಾಡ್ರಿ ನನ್ನ ಗಂಡನ್ ಹೆಂಗ್ ಇಟ್ಕೋಬೇಕಂತೇಳಿ. ಎಲ್ಲಾರು ಮುಂದೊಟ್ಟು ಚಂದ ಮಾತಾಡ್ತಾರ, ಹಿಂದ ಕತ್ತಿ ಮಸಿತಿರ್ತಾರ, ನನಗೆಲ್ಲ ಗೊತ್ತೈತಿ. ಹ್ಮ್ ಇಂಥ ನಾಟಕನ ಜಗ್ ನೋಡೀನಿ. ಮೊದ್ಲೇಕ ನಮ್ಮಿಬ್ರು ಗಂಡ ಹೆಂಡತಿ ನಡುವ ಹುಳಿ ಹಿಂಡದಾರ ನೀವ. ನನ್ನ ಗಂಡ ಮೊದ್ಲೇಕ್ ಬರೋಬ್ಬರಿನೇ ಇದ್ದ.
ಅಯ್ಯ ಶಿವನ, ಅಲ್ಲ ನಾನು ಈಕಿ ಬುದ್ಧಿ ಹೇಳಿದ್ರ ಹೊಳ್ ನನಗ ಅಂದ್ ಹೋದ್ ನೋಡೇ. ಇದಕ್ಕೇನ ಕೇಡ್ಗಾಲನ ಬಂದತ್ ತಗೋ. ಕೇಡ್ಗಾಲ ಬಂದಾಗ ಅದೇನ ನಾಯಿ ಮಟ್ಟಿ ಇಟ್ಟಂತವ, ನಾ ಏನು ಮಾಡಕೋಲಿ ತಿಳಿದಂಗೆ ಮಾಡ್ಕೊಂಡು ಅಲ್ವಕ್ಕ. ತಿಳಿದು ತಿಳಿಸಿ ಹೇಳೋದು ಅಷ್ಟು ಹೇಳಿದೆ, ತಿಳ್ಕೊಲಿಕ್ಕಂದ್ರ ನಾ ಏನು ಮಾಡಕ್ಕಾಗತ್ತ? ಏನಾರು ಮಾಡ್ಕೊಂಡು ಹೋಗುವಲ್ವಕ್ಕ.